ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರ ಹೀಗಂತ ಮೋಹನ ಅಲಮೇಲಕರ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾದಿಗ ಸಮುದಾಯಕ್ಕೆ 6% ನೀಡಿದಿರಿ. ಮಾದಿಗ ಸಮುದಾಯ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದೆ ಎಂದು ನೀವೇ ನಡೆಸಿರುವ ನೂರಾರು ಕೋಟಿ ಖರ್ಚು ಮಾಡದ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ಬಂದಿದೆ. ಹೀಗಿದ್ದು ನಮ್ಮ ಮಾದಿಗ ಸಮುದಾಯಕ್ಕೆ ನೀವು ಅನ್ಯಾಯ ಮಾಡಿದ್ದು ಸರಿಯೇ? ನಾವು ಈಗಲೂ ಪ್ರೀತಿಯಿಂದ ಕೇಳುತ್ತೇವೆ, ನಮ್ಮ ಸಮುದಾಯಕ್ಕೆ ಸಿಗುವ ಹಕ್ಕು ನಮಗೆ ಸಿಗಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಕ್ಯಾಮರಾಮ್ಯಾನ್ ಜಗದೀಶ ಜೊತೆ ಅಶೋಕ ಹೂಗಾರ, ಗದಗ.
ರೆಡ್ ಇರ್ಬೇಕು ಸರ್ ಅವರು.
ಸನ್ಮಾನ್ಯ ಗದಗ ಜಿಲ್ಲಾ ಪತ್ರಿಕಾ ವರದಿಗಳ ಎಲ್ಲ ಪತ್ರಿಕಾ ವರದಿಗಳು ಹಾಗೂ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿವಸ ನಾವು ಕಳೆದ ಒಂದು 35-40 ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದಂಥ ಈ ಒಳ ಮೀಸಲಾತಿಯ ಹೋರಾಟಕ್ಕೆ ಈಗ ಒಂದು ಸ್ವಲ್ಪ ತಾತ್ವಿಕ ಅಂತ್ಯ ಸಿಕ್ಕಿದೆ ಅಂತ ಅನ್ಸತ್ತಿದೆ. ಅದು ಸರಿಯಾಗಿಲ್ಲ ಅಂತೇಳಿ ನಮ್ಮ ಭಾವನೆ. ಕಾರಣ ಇಷ್ಟೇ, 1/8/24ಕ್ಕೆ ಸುಪ್ರೀಂ ಕೋರ್ಟ್ 7 ಬೆಂಚ್ ಆರ್ಡರ್ ಆಗಿತ್ತು. ಎಲ್ಲರಿಗೂ ಅವರವರ ಜನಗಣತಿ ಆಧಾರದ ಮೇಲೆ ಎಲ್ಲ ಇದು ರಿಸರ್ವೇಷನ್ ಕೊಡ್ಬೇಕಂತೇಳಿ. ಅಂಥದ್ದನ್ನು ಎಲ್ಲ ಬಹುತೇಕ ಎಲ್ಲ ರಾಜ್ಯಗಳು ಅದರ ನಂತರ ಎಲ್ಲ ಕೊಟ್ಟರು. ನಮ್ಮ ನೆರೆ ರಾಜ್ಯ ಆದಂಥ ತೆಲಂಗಾಣ, ತಮಿಳುನಾಡು, ಇಲ್ಲ ಇದು ಯಾವುದದು ಜಾರ್ಖಂಡ್, ಆಮೇಲಿಂದ ಪಂಜಾಬು, ಆಂಧ್ರ, ಅಲ್ಲಿಂದ ಇದು ಇನ್ನೊಂದು ಯಾವುದದು ಹರಿಯಾಣ, ಇಮಿಡಿಯೇಟ್ ಹರಿಯಾಣ ಅಂತೂ ಇಮಿಡಿಯೇಟ್ ಇಲೆಕ್ಷನ್ ಆದ ಕೂಡ ಮಾಡಿದರು. ಹೀಗೆಲ್ಲ ಮಾಡಿದಾಗ ಅದು ನಮ್ಮಲ್ಲಿನೂ ಇಮಿಡಿಯೇಟ್ ಆಗ್ಬೇಕಾಯ್ತು. ಯಾಕೋ ಅದು ಒಂದು ವರ್ಷ ಮಟ್ಟ ಕಳೆದು ಜಗ್ಗಿ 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 ಮೊನ್ನೆ ಆಗಸ್ಟ್ 1ಕ್ಕೆ ಅದು ಒಂದು ವರ್ಷ ಮುಗೀತು. ಅದು ನಮ್ಮ ಹೋರಾಟ ನಿರಂತರ ಆಗಿತ್ತು, ಇದು ಇತ್ತು. ಅದ್ರ ನಂತರ ಈ ಒಂದು ಅದಕ್ಕೆ ಇವ್ರು ಏನು ಮಾಡಿದರು, ಹಳೆ ದತ್ತಾಂಶ ಎಲ್ಲ ತೆಗೆದು ನೋಡ್ಬೇಕು ಅದನ್ನು ಹಂಗೆ ಹಿಂಗೆ ಅಂತೇಳಿ 2011ರ ಸೆನ್ಸಸ್ ಪ್ರಕಾರ ಇವರು ದತ್ತಾಂಶ ತೊಗೋಬೇಕೆಲ್ಲ ಅಂತೇಳಿ ತೊಗೊಂಡು ಅದನ್ನು ಒಂದು ವರ್ಷದ ಮಟ್ಟ ಜಗ್ಗಿದ್ರು. ಅದನ್ನೊಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸನ ಒಂದು ಕಮಿಟಿ ಮಾಡಿ, ಆ ಕಮಿಟಿ ಮಾಡಿದ ಮ್ಯಾಗ ಆ ಕಮಿಟಿಗೆ ಅಧಿಕಾರ ಕೊಟ್ಟರು ಎಲ್ಲ ಇದು ಮಾಡಕಂತೀವಿ. ಆ ಕಮಿಟಿಯವರು ವರದಿ ಕೊಟ್ಟರು. ಏನಂತ ವರದಿ ಕೊಟ್ಟರು ಅಂತಂದರೆ, 5 ಕ್ಯಾಟಗರಿ ಮಾಡಿದ್ರು ಅವರು. A, B, C, D, E. A ಅಂದರೆ ಎಡಗೈದವ್ರಿಗೆ 6%, ಬಿ ಅಂದರೆ ಬಲಗೈದವ್ರಿಗೆ 5%, ಆಮೇಲಿಂದ ಸಿ ಅಂದರೆ ಸ್ಪರ್ಶ ದಲಿತರಿಗೆ ಅವ್ರಿಗೆ 4%, ಆನಂತರ ಇವ್ರಿಗೆ ಯಾರಿಗೆ ಆದಿ ಕರ್ನಾಟಕ, ಆದಿ ಇದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಇದು ಆಂಧ್ರ, ಇವೆಲ್ಲ ಸೇರಿ 1% ಮಾಡಿದರು. ಮತ್ತು ಇನ್ನೊಂದು ಇವ್ರಿಗೆ 1% ಮಾಡಿದರು ಅಲೆಮಾರಿ ಜನಾಂಗಕ್ಕೆ. ಇವೆಲ್ಲ ಮಾಡಿ ಟೋಟ್ಲಿ 5 ಇದನ್ನ ಇಟ್ಟರು. ಇಟ್ಟಾಗ ಇದನ್ನು ಕೆಲವು ಬಲಾಢ್ಯ ಗುಂಪುಗಳು ಅಲ್ಲಿ ವಿಧಾನಸೌಧದ ಕೆಲಸ ಮಾಡಿ ಅದನ್ನು ಅದೇ ಆದೀತು, ನಮಗೆ ಸ್ವಲ್ಪ ಬಂದೈತಿ, ಅದು ನಮ್ಗೆ ಹೆಚ್ಚಿಗೆ ಆಗ್ಬೇಕು ಅನ್ನೋ ಲೆಕ್ಕಕ್ಕೆ ಅದು AD AK ಇದೆಲ್ಲ ಇತ್ತಲ್ಲ, ಅದು ಅದಕ್ಕೊಂದು ಪರ್ಸೆಂಟ್ ಇದ್ದಿರಲ್ಲ, ಅದು ನಮ್ದು ಜಮಾನಂಗೆ ಹೆಚ್ಚಿಗೆ ಐತೆ ಅಂತೇಳಿ ಅದನ್ನೊಂದು ತಮ್ಮ ಕಡೆ ತೊಗೊಂಡ್ರು. ಅದರ ಬಹುತೇಕ ನನಗನ್ಸೋ ಮಟ್ಟಿಗೆ ಒಂದು 50 to 60% ಮಾದಿಗರದಾರ ಅದ್ರಾಗ ಅಂಥದನ್ನು ಅವ್ರು ತೊಗೊಂಡ್ರು ಅದನ್ನು. ಆಮೇಲಿಂದ ಅಲೆಮಾರಿ ಜನಾಂಗ ಅವ್ರಿಗೂ 1% ಕೊಟ್ಟಿತ್ತು, ಅದು ತೆಗೆದು 5ರ ಹಾಕಿದ್ರು. ನಮ್ಮ ಕಾನ್ಸೆಪ್ಟ್ ಏನಿದೆ ಅಂದರೆ, ನಾವು ಬರೇ ನಮ್ದಷ್ಟ ನೋಡ್ಕೊಂಡಿಲ್ಲ. ನಿಮ್ಗೆ ದಯಮಾಡಿ ಎಲ್ಲ ಪತ್ರಕರ್ತರಿಗೆ ಇವತ್ತು ಹೇಳ್ತಾ ಇದ್ದೇನೆ, ನಮ್ಮ ಕಾನ್ಸೆಪ್ಟ್ ಏನಿತ್ತು, ನಮ್ಮ ಹಿರಿಯರು ಮಾಡಿದ್ದು, ನಮ್ಮ ಇದು ಅವ್ರಿಗೆ ಎಲ್ಲ ಸ್ತರವಾದಂಥ ಸ್ಥಾನಮಾನಗಳನ್ನು ಈ ಸಮಾಜದಲ್ಲಿ ಸಿಗಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ತಳಜಾತಿಯವ್ರಿಗೂ 1% ಸಿಗಬೇಕಾಯಿತು.
ಯಾವ ಸಮುದಾಯಕ್ಕೆ 8% ಸಿಗುತ್ತೆ?
ಅಲ್ಲ, ನೀವು ಎಲ್ಲ ವರದಿಗಳ ಪ್ರಕಾರ, ನಾಗಭೂಷಣ್ ದಾಸ್ ವರದಿ ಪ್ರಕಾರ, ಸದಾಶಿವ ವರದಿ ಪ್ರಕಾರ, ಆಮೇಲೆ ಇನ್ನೂ ಅನೇಕ 8% ಬೇಕಾಗಿತ್ತು ಮಾದಿಗ ಸಮಾಜಕ್ಕೆ 8% ಬೇಕಾಗಿತ್ತು.
ಯಾವ ಸಮುದಾಯಕ್ಕೆ 8% ಬೇಕಾಗಿತ್ತು ಸರ್? ಯಾವ ಸಮುದಾಯ? ಅದೇ ಸಮುದಾಯ.
ಅಂತಂದ್ರೆ 6 ಕೊಟ್ಟರು, ಆಯ್ತು ಬಿಡ ಅಂತ ಸುಮ್ಮನೆ ನಾವು. ಎಡಗೈಯವ್ರಿಗೆ ಅಂದ್ರೆ ಬಲಗೈದವರು ಚಲವಾದಿ ಮಂದಿಗೆ 5% ಇತ್ತು. ಅದನ್ನ ಅವರು ಅಲ್ಲಿ ಸ್ವಲ್ಪ ಬಲಾಢ್ಯರು ಇದ್ದಿರೋದ್ರಿಂದ ಅವ್ರು ಅದನ್ನು 6% ಮಾಡಿಕೊಂಡ್ರು. AKAD ನಮ್ಮ ಕಡೆ ಅದನ್ನು AKADದಾಗನು ನಮ್ಮ ಮಂದಿನೂ ಐತ್ರಿ ಸಾಕಷ್ಟು, 50-60% ನಮ್ಮ ಮಂದಿನ ಐತಿ ಮಾದಿಗರಲ್ಲಿ. ಅದನ್ನು ತಮ್ಮಲ್ಲಿ ಹಾಕೊಂಡ್ರು, ಅದನ್ನು ಹಾಕೊಂಡು ಅವ್ರು 6 ಮಾಡ್ಕೊಂಡ್ರು, ನಮಗೂ 6 ಮಾಡಿದರು. ಅದು ಅನ್ಯಾಯ ಆಗೈತೆ. ನಮಗೆ ಕನಿಷ್ಠ 7% ಬರ್ಬೇಕು. ನಾವು ಹಂಗೆ ನಾವು ಇದು ಕೇಳೋದಿಲ್ಲ, ದತ್ತಾಂಶದ ಪ್ರಕಾರ ಕೇಳ್ತೀವಿ.
ಸರ್,
7 ಲಕ್ಷ ನಾವು ಇದೀವಿ ಚಿಲ್ಲರ್, ಅವರು 30 ಲಕ್ಷ ಅವರು ಅದಾರ. ನಾವು 7 ಲಕ್ಷ ಹೆಚ್ಚಿಗೆ ಇದ್ದವ್ರಿಗೆ ಈಕ್ವಾಲಿಟಿ ಇಡ್ತೀರ, ಮತ್ತು ಯಾವ ನ್ಯಾಯ ನೀವು ಮಾಡಿದ್ರಿ? ಯಾವ ಸಾಮಾಜಿಕ ನ್ಯಾಯ ನೀವು ಮಾಡಿದ್ರಿ?
ಈಗ ಅವ್ರು ಕೊಡದೆ ಹೋದ್ರೆ ಮುಂದಿನ ತಮ್ಮ ಕ್ರಮ ಏನು ಸರ್?
ಹಾಂ,
ತಮ್ಮ ನಿಲುವು ಏನೈತೆ ಸರ್?
ಅಲ್ಲಿ ಇದು ಕೊಡಲಿ, ಕೊಡು ಕೊಡಲಿ, ಮುಂದೆ ನಾವೇ ಒಂದು ಇಟ್ಕೊಂಡಿವಿ ಅಂದ್ರೆ
ನಿಮ್ಮ ಬೇಡಿಕೆಗೆ ಹೋರಾಟ ಏನಾದ್ರು ಮಾಡೋ?
ಅಲ್ಲ, ಮುಂದೆ ಮಾಡ್ತೀವಿ. ಇಲ್ಲ ಮತ್ತು ಇನ್ನೊಂದು ಇದ್ರಾಗ ಒಂದು ಏನಾಗ್ಬಿಟ್ಟಿದ್ರಿ, ಈಗ ಇದನ್ನ ಮೊದಲ 18% ಅಂತ ಇತ್ತು ನಮ್ದು. 18%ರಾಗ 15 ಇವ್ರಿಗಿತ್ತು, ಯಾರಿಗೆ? SC ST, ಎಸ್ ಸಿಗೆ, ಎಸ್ ಟಿಗೆ 3 ಇತ್ತು. 15% ನಮ್ದು ಇತ್ತಲ್ಲ. ಹಿಂದಕ್ಕೆ ಬೊಮ್ಮಾಯಿ ಸರ್ಕಾರದಾಗ ನಮ್ದು 17% ಮಾಡಿದರು, 17% ಮಾಡಿದರು. ಆಮೇಲೆ ಎಸ್ ಟಿಗೆ 7% ಮಾಡಿದ್ರು. ಈಗ 17 ಮಾಡಿದ್ದಕ್ಕೆ ಅದು ಈಗ 2% ಹೆಚ್ಚಿಗೆ ಆಕೈತೆ ನಮ್ದು. 2% ಹೆಚ್ಚಿಗೆ ಹಾಕಂದ್ರೆ 50% ಅಬೋವ್ ಆಕೈತಿ. 50% ಒಳಗಾಗಿ ಇದಾಗಬೇಕು. ಹಾಂ, 50% ಒಳಗೆ ಆಗ್ಬೇಕಾಯ್ತು, ಅದು ಆಗಿಲ್ಲ, ಹೆಚ್ಚಿಗೆ ಆಗೈತಿ.
ಓಕೆ.
ಅದನ್ನ ಆದಷ್ಟು ಅಂದ್ರೆ ಮುಸ್ಲಿಂ ಇದನ್ನ ತೆಗೆದಿದ್ರು ಅವ್ರು. ಮುಸ್ಲಿಮ್ಗೆ 4% ಇತ್ತಲ್ಲ, ಅವ್ರು ತೆಗೆದು ಬೇರೆದಕ್ಕೆ ಇದು ಮಾಡಿದ್ರು, ಕುರುಬಿಗೆ ಏನೋ ಮಾಡಿದ್ರು, ಅದನ್ನ ತೆಗೆದಿದ್ರು. ತೆಗೆದು ಇವರು ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಯಾರ. ಒಟ್ಟು ನಾವು ಏನು ಮಾಡ್ರಿ, 50% ಒಳಗೆ ಏನು ಮಾಡ್ರಿ, ಇದು ನಮ್ಗೆ ಯಾಸ್ it is ಒಪ್ಕೊಂತೀವಿ. ಇಲ್ಲ ಮತ್ತೆ ಸುಪ್ರೀಂ ಕೋರ್ಟ್ ಹೋದ್ರಂದ್ರೆ, ನನ್ನ ಹೆಸರು ಮೋಹನ್ ದಾಸ್ ಅಲಮೇಲಕರ್ ಅಂತೇಳಿ, ನಾನು ರಾಜ್ಯ ಮಾದಿಗ ಮಹಾಸಭಾದ ಉಪಾಧ್ಯಕ್ಷ.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಒಂದು ಹೇಳ್ಬಿಡ್ರಿ. Okay, thank you sir.
ಇನ್ನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮೊನ್ನೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನು ತೆಗೆದುಕೊಂಡು ಏನಿವತ್ತು ಅದನ್ನು ಜಾರಿಗೆ ಮುಂದಾಗಿದ್ದಾರೆ. ಒಂದು ಕಡೆ ನಾವು ಸರ್ಕಾರವನ್ನು ಪ್ರಶ್ನೆ ಮಾಡ್ತೀವಿ, ನೀವು ಯಾವ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ಮುಂದಾಗಿದ್ದೀರಿ? ನೀವು ನಾಗಮೋಹನ್ ದಾಸ್ ಸಾಹೇಬ್ರ ವರದಿಯನ್ನ ನೀವು ಜಾರಿ ಮಾಡ್ತೀನಿ ಅಂತ ಹೇಳಿದ್ರೆ ಅದರಲ್ಲಿ 4 ಗುಂಪುಗಳನ್ನಾಗಿ ವರದಿಯಲ್ಲಿ ವಿಂಗಡಣೆ ಆಗಿದೆ. ಆದ್ರೆ ತಾವು ಮಾಡಿದಿರಿ 3 ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದಿರಿ. ಏನಿದ್ರ ಅರ್ಥ? ನಿಮ್ಗೆ ಈ ವರದಿ ಯಾಕೆ ಬೇಕಾಗಿತ್ತು? ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಏನು ಡಾಟಾಗಳನ್ನು ಕಲೆಕ್ಟ್ ಮಾಡಿದಿರಿ, ಆ ವರದಿಯನ್ನ ಸಿದ್ಧಪಡಿಸಿದಿರಿ, ನೂರಾರು ಕೋಟಿಗಳನ್ನು ವ್ಯಯ ಮಾಡಿ ಅಷ್ಟು ಖರ್ಚು ಮಾಡಿ ಅಷ್ಟು ಸಮಯವನ್ನೇ ತೆಗೆದುಕೊಂಡ್ರು ಕೂಡ ಆ ವರದಿ ಕಿಮ್ಮತ್ತನ್ನ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ ಮಾಡಿಲ್ಲ. ಎಲ್ಲಿ ಕಿಮ್ಮತ್ತು ಕೊಟ್ರಿ ನೀವು? ವರದಿಯಲ್ಲಿ ಹೇಳ್ತಿದೆ 4 ಗುಂಪುಗಳನ್ನಾಗಿ ವರ್ಗೀಕರಣ ಮಾಡಿ, ತಾವು ಮಾಡಿದಿರಿ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಲಾಢ್ಯರ ಒತ್ತಡಕ್ಕೆ ಮಣಿದು 3 ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿ ಮೀಸಲಾತಿಯನ್ನು ಹಂಚಿಕೆ ಮಾಡಿದಿರಿ ನೀವು. ಇದು ಇಷ್ಟಕ್ಕೆ ಬೇಕಾಗಿತ್ತ? ಮಾದಿಗರು ಎಲ್ಲ ವರದಿಗಳಲ್ಲೂ ಬಹುಸಂಖ್ಯೆ ಇದ್ದೀವಿ ಅಂತಕ್ಕಂಥ ವಿಚಾರವನ್ನ ಹೇಳಿವೆ ಎಲ್ಲ ವರದಿಗಳು. ಆದ್ರೆ ತಾವು ಕೂಡ ಎಲ್ಲ ವರದಿಗಳ ನಂತರವೂ ಇಷ್ಟು ವರ್ಷಗಳ ನಂತರವೂ ಕೂಡ ಮತ್ತು ಪುನಃ ಮಾದಿಗರನ್ನ 6%ನಲ್ಲಿ ಇಟ್ಟು ಏನು ಬೀದಿಯಲ್ಲಿ ಬದುಕ್ತಿರ್ತಕ್ಕಂಥ ಅಲೆಮಾರಿಗಳನ್ನ ಮತ್ತು ಕೂಡ ಬೀದಿಯಲ್ಲಿ ನಿಲ್ಲಿಸಿ ಸಾಮಾಜಿಕ ನ್ಯಾಯವನ್ನ ಕಗ್ಗೊಲೆ ಮಾಡೋದ್ರ ಮೂಲಕ ಅಲೆಮಾರಿಗಳನ್ನ ಇವತ್ತು ನೀವು ಬೀದಿಯಲ್ಲಿ ಬಿಟ್ಟಿದ್ದೀರಿ. ಇವತ್ತು ನಮ್ಮ ಹೋರಾಟ ಇಷ್ಟೇ, ಎಲ್ಲಿವರೆಗೂ ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಿದೆ ಅಂತಕ್ಕಂಥದ್ದನ್ನ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ.
ತಮ್ಮ ಹೆಸರು ಸರ್?
ಚಂದ್ರಶೇಖರ್ ಹರ್ಜನ್, ಗದಗ.